ನಮಸ್ಕಾರ ಕರ್ನಾಟಕ. ಇವತ್ತು ಅತಿ ಸುಂದರವಾಗಿರ್ತಕ್ಕಂಥ, ಕರ್ನಾಟಕ ರಾಜ್ಯದ ಜನರಿಗೆ ಭಾರವಾಗಿರ್ತಕ್ಕಂಥ, ಕಹಿಯಾಗಿರ್ತಕ್ಕಂಥ ಘಟನೆಗಳನ್ನು ಮೆಲುಕು ಹಾಕಲು ಹೊರಟಿದ್ದೇವೆ. ಏನಪ್ಪ ಆ ಕಹಿ ಘಟನೆಗಳು? ಕರ್ನಾಟಕ ರಾಜ್ಯದಲ್ಲಿ ಆಯಾ ಮತಕ್ಷೇತ್ರದ ಜನರು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸಿದೆ ತಪ್ಪಾಯ್ತಾ? ನಾವು ಯಾರು, ನಮ್ಮ ಕರ್ತವ್ಯವೇನು, ನಾವು ಏನು ಮಾಡಬೇಕು ಅನ್ನುವುದನ್ನು ಕೂಡ ತಿಳಿಯದೆ ಹೋದ್ರ ಈ ಚುನಾಯಿತ ಪ್ರತಿನಿಧಿಗಳಂತಕ್ಕಂಥ ವಿಷಯ ಬರ್ತಾ ಇದೆ. ಇವತ್ತು ಯತ್ನಾಳ್ ಬಸವನಗೌಡರು ಹೋರಾಟ ಮೂಲದಿಂದ ಬಂದವರು, ಖಡಾಮುಡಿ ಮಾತಾಡೋರು, ಆದರೆ ಎಡವುತ್ತಿದ್ದಾರೆ ಎಂದು ಜನ ಹೇಳ್ತಾ ಇದ್ದಾರೆ. ನೀವು ನಿಮ್ಮ ಪಕ್ಷದಲ್ಲಿರ್ತಕ್ಕಂಥ ಏನು ಭಾವನೆಗಳಿವೆ, ಯಾವ ತೊಂದರೆಗಳಿವೆ, ವೈಮನಸ್ಸುಗಳಿವೆ, ಅದರ ಬಗ್ಗೆ ಎಷ್ಟು ಸಮಯ ಕೊಡಬೇಕು ಅಷ್ಟೇ ಸಮಯ ಕೊಡಬೇಕು. ಅದನ್ನೇ ಜೀವನವಾಗಿ ಮಾಡ್ಕೊಳ್ತಿದ್ದಾರೆ ಯತ್ನಾಳ್ ಗೌಡರು ಅಂತ ಜನ ಹೇಳ್ತಿದ್ದಾರೆ. ಪ್ರತಿದಿನ ಬಾಯಿ ತೆರೆದರೆ ಪಕ್ಷದ ಆಂತರಿಕ ಇರ್ತಕ್ಕಂಥ ವೈಮನಸ್ಸುಗಳನ್ನು ಬಿಟ್ಟರೆ ಬೇರೆ ಏನೂ ಮಾತನಾಡ್ತಾ ಇಲ್ಲ. ಗೌಡ್ರೆ, ನೀವು ಒಬ್ಬ ಪ್ರತಿಷ್ಠಿತ ಮನೆಯಲ್ಲಿ ಹುಟ್ಟಿ ಬೆಳೆದವರು, ಹೋರಾಟದ ಮೂಲದವರು ನೀವು. ನೀವು ಪ್ರತಿದಿನ ದಿಲ್ಲಿಗೆ ಹೋಗಿ BJP ರಾಷ್ಟ್ರೀಯ ಅಧ್ಯಕ್ಷರ ಬಾಗಿಲಿಗೆ ನಿಂತರೆ ಈ ಕರ್ನಾಟಕದ ಜನತೆಗೆ ನೀವು ಅಪಮಾನ ಮಾಡಿದ ಹಾಗೆ. ನಿಮ್ಮ ಹತ್ರ ತಾಕತ್ತಿದ್ದರೆ ಅವರೇ ನಿಮ್ಮ ಮನೆ ಬಾಗಿಲಿಗೆ ಬರಬೇಕು. ಏನ್ರಿ ವಾರದಾಗ 2 ಸಾರಿ ದಿಲ್ಲಿಗೆ ಹೋಗ್ತೀರಿ? ನಿಮ್ಮ ತಲೆಯಾಗ ಇರಲಿ ಗೌಡ್ರೆ, ನಿಮ್ಮ ಬಗ್ಗೆ ನಾನು ಕೆಟ್ಟದಾಗಿ ಮಾತಾಡ್ತಾ ಇಲ್ಲ, ನಿಮ್ಮ ಬಗ್ಗೆ ಬಹಳ ಗೌರವ ಇದೆ. ಆದರೆ ಜನ ಏನು ಮಾತಾಡ್ತಿದ್ದಾರೆ, ಏನಪ್ಪ ನಾವು ಕೊಡ್ತಕ್ಕಂಥ ಒಂದು ಸಂಭಾವನೆಯನ್ನು ತೆಗೆದುಕೊಂಡು, ಎಲ್ಲ ಅನುಕೂಲತೆ ತೆಗೆದುಕೊಂಡು ತಮ್ಮ ಒಂದು ವೈಮನಸ್ಸಿನ ವಿಚಾರವನ್ನೇ ಇವರು ಪ್ರತಿದಿನ ಮಾತಾಡ್ತಾರಲ್ಲ, ಈ ಗೌಡ್ರಿಗೆ ಬುದ್ಧಿ ಬೇಡವೇ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತವೆ. ಆದ್ದರಿಂದ ನಮ್ಮ ಬಸವನಗೌಡ ಯತ್ನಾಳ್ ಅವರು ಈ ಬಗ್ಗೆ ಗಮನ ಹರಿಸಬೇಕು. ನಿಮ್ಮ ವೈಮನಸ್ಸು ಯಾವುದಾದರೂ ನಿಮ್ಮ ಹೈಕಮಾಂಡಲ್ಲೇ ಆಗಲಿ, ರಾಜ್ಯದ ಒಂದು ಪಕ್ಷದಲ್ಲಿ ಆಗಲಿ, ಏನಾದರೂ ಆಂತರಿಕವಾದ ಭಿನ್ನಾಭಿಪ್ರಾಯ ಇದ್ದರೂ ಕೂಡ ಅದು ಎಷ್ಟರ ಮಟ್ಟಿಗೆ ಮಾಡಿ ನಿಮ್ಮನ್ನು ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥ ಜನಸೇವೆಯನ್ನು ಮಾಡಿ. ಇದು ಬಹಳ ಕೆಟ್ಟ ಅನ್ನಿಸ್ತಾ ಇದೆ. ಬಸವನಗೌಡ ಪಾಟೀಲ್ ಯತ್ನಾಳ್ ಒಂದು ಹೇಳೋದು, ರಮೇಶ್ ಜಾರಕಿಹೊಳಿ ಒಂದು ಹೇಳೋದು, ಶ್ರೀರಾಮುಲು ಅವರು ಒಂದು ಹೇಳೋದು, MP Renukacharya ಒಂದು ಹೇಳೋದು, ಒಬ್ಬರ ಇಬ್ಬರು ಹರತಾಳ ಹಾಲಪ್ಪ ಅವರು, ಕಟ್ಟ ಸುಬ್ರಹ್ಮಣ್ಯ ಅವರು, ಏನಾಗ್ತಾ ಇದೆ? ಕೆಲವೊಬ್ಬರು ಕೆಲವೊಬ್ಬರು ಬಣಗಳಲ್ಲಿ ಹೊಂದ್ಕೊಂಡಿದ್ದೀರಿ. ನೀವು ರಾಜಕೀಯ ಮಾಡುವುದು ಬಣ ಮಾಡೋದಕ್ಕೋ ಅಥವಾ ಜನರ ಸೇವೆ ಮಾಡೋದಕ್ಕೋ? ನೋಡ್ರಿ, ನೀವು ಮನಮುಟ್ಟಿ ಇದನ್ನು ವಿಚಾರಿಸ್ಕೊಳ್ಳಿ. ನಿಮ್ಮ ಮನಸ್ಸಾಕ್ಷಿಯಾಗಿ ಇದನ್ನು ವಿಚಾರ ಮಾಡಿದಾಗ ನಿಮ್ಗೆ ಗೊತ್ತಾಗ್ತದೆ ನಾವು ಯಾರು, ಏನು ಮಾಡಬೇಕು, ನಮ್ಮ ಕರ್ತವ್ಯ ಏನು. ನಿಮ್ಮ ನಿಮ್ಮ ಮತಕ್ಷೇತ್ರದಲ್ಲಿ ಸರ್ಕಾರಿ ಶಾಲೆಗಳು ಹಾಳು ದೇಗುಲಗಳಾಗಿವೆ, ಆಸ್ಪತ್ರೆಗಳು ಶವಾಗಾರದಂತೆ ಕಾಣ್ತಾ ಇವೆ, ಸರ್ಕಾರಿ ಕಚೇರಿಗಳು ಗಿಂಬಳ ಇಲ್ಲದೆ ನಡೀತಾ ಇಲ್ಲ. ಗೌಡ್ರೆ, ಇಲ್ಲೇನು ಚೀರಾಡ್ತಿರಲ್ಲ, ಏ ವಿಜೇಂದ್ರ ಅಂತೇಳಿ, ಅಲ್ಲಿ ಸ್ವಲ್ಪ ದನಿ ಎತ್ತಿ, ಏ ಸರ್ಕಾರಿ ಡಾಕ್ಟ್ರೇ, ಏ ತಹಶೀಲ್ದಾರ್ರೇ, ಏನ್ರಿ ಮಾಡ್ತೀರಿ ಅಂತಕ್ಕಂಥದ್ದು ಕೇಳಿ, ಸರ್ಕಾರಿ ಅಧಿಕಾರಿಗಳಿಗೆ ಕೇಳಿ, ಆಸ್ಪತ್ರೆಗಳಿಗೆ ವಿಸಿಟ್ ಮಾಡಿ, ಶಾಲೆಗಳಿಗೆ ವಿಸಿಟ್ ಮಾಡಿ. ನಿಮ್ಮ ನಿಮ್ಮ ಮತಕ್ಷೇತ್ರ ಶಾಲೆಗಳು, ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಆದರೆ ಈ ರಾಜ್ಯದಲ್ಲಿ ಯಾವುದಕ್ಕೂ ಕಮ್ಮಿ ಇರುವುದಿಲ್ಲ, ಎಲ್ಲರೂ ಪ್ರಜ್ಞಾವಂತರಾಗ್ತಾರೆ. ಅದನ್ನೆಲ್ಲ ಬಿಟ್ಟಿರಿ, ನಿಮ್ಮದೇ ಅವ್ರದ್ದು ನೀವು ಕಳೆದು, ನಿಮ್ಮದು ಅವ್ರು ಕಳೆದು, ಅವ್ರದ್ದು ನೀವೇನು ಕಳಿತಿರೋ, ನಿಮ್ಮದು ಅವ್ರದ್ದು ಏನು ಕಳಿತಿರೋ ಅನ್ನೋದು ಜನ ನೋಡ್ತಾ ಇದ್ದಾರೆ. ಜನ ಭಾಳ ಜನರು ಇದ್ದಾರೆ. ಆದ್ದರಿಂದ ಭಾರತೀಯ ಜನತಾ ಪಕ್ಷದವರಿಗೆ ಇದು ನಾ ಹೇಳ್ತಕ್ಕಂಥ ಮಾತಲ್ಲ, ಈ ರಾಜ್ಯದ ಜನ ಹೇಳ್ತಾ ಇದ್ದಾರೆ. ಮಾನ ಮರ್ಯಾದೆ ಏನಾದರೂ ಇದ್ದರೆ ನೀವು ಜನ ವಹಿಸಿದಂಥ ಕೆಲಸ ಮಾಡಿ, ಆಮೇಲೆ ಗುದ್ದಾಡಿ ಅಂತಕ್ಕಂಥ ಮಾತು ಈ ರಾಜ್ಯದ ಜನ ಮಾತಾಡ್ತಾ ಇದ್ದಾರೆ. ಇನ್ನು ಮುಂದೆ ಹೀಗೆ ನೀವು ಮುಂದುವರಿಸಿದರೆ ನಿಮಗೆ ಜನನೇ ತಕ್ಕ ಪಾಠ ಕಲಿಸ್ತಾರೆ ಅಂತಕ್ಕಂಥ ವಿಚಾರಗಳು ಜನರ ಮೈಂಡಲ್ಲಿ ಬರ್ತಾ ಇದೆ. ಅದನ್ನು ತಪ್ಪಿಸ್ಕೊಳ್ತೀರಿ ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳ್ತೇನೆ.